Hi, welcome back to my channel Thamogna 'n' Me. ನಾನು ಅಶ್ವಿನಿ ಹೇಮಂತ್. ಇವತ್ತಿನ ವಿಡಿಯೋದಲ್ಲಿ ನಾನು ಆರಿ ವರ್ಕ್ ಕ್ಲಾಸ್ ತ್ರೀ ಮಾಡ್ತಾ ಇದ್ದೀನಿ. ಅಂತಂದ್ರೆ ನಾನು ಇವತ್ತಿನ ವಿಡಿಯೋದಲ್ಲಿ ಫ್ರೇಮ್ಗಳ ಬಗ್ಗೆ ಮತ್ತೆ ಫ್ರೇಮ್ದು ಸ್ಟ್ಯಾಂಡ್ಗಳ ಬಗ್ಗೆ ಡೀಟೇಲ್ ವಿಡಿಯೋ ಮಾಡ್ತಾ ಇದ್ದೀನಿ. ಅಂತಂದ್ರೆ ಆರಿ ವರ್ಕ್ ಸ್ಟಿಚಸ್ ಎಲ್ಲ ಕಲಿಯೋದಕ್ಕೆ ಮುಂಚೆ ಇದನ್ನ ತಿಳ್ಕೊಬೇಕಾಗಿರೋದು ಇಂಪಾರ್ಟೆಂಟ್ ಅಂತ ನನ್ಗನ್ನಿಸ್ತು. ಸೊ ಅದಕ್ಕೋಸ್ಕರ ಇದ್ರದ್ದು ಡೀಟೇಲ್ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದ್ರೆ ತುಂಬಾ ಜನ ಕೇಳ್ತಾ ಇದ್ರಿ, ಫ್ರೆಂಚ್ not ಎಲ್ಲ ಹಾಕುವಾಗ ನಾಟ್ ಆಗಲ್ವಾ, ಹೇಗೆ ಹೋಲ್ಡ್ ಮಾಡಿರ್ತೀರಾ, ಫ್ರೇಮ್ನ ಹೇಗೆ ಇಟ್ಕೊಂಡಿರ್ತೀರಾ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಮತ್ತೆ ಯಾವ ಸ್ಟ್ಯಾಂಡ್ನ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಅಂದ್ರೆ ಯಾವ್ದಾದ್ರು ಸ್ಟ್ಯಾಂಡ್ನ ಯೂಸ್ ಮಾಡ್ತೀರಾ ಫ್ರೇಮ್ನ ಹೋಲ್ಡ್ ಮಾಡೋದಕ್ಕೆ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಮತ್ತೆ ಆರಿ ವರ್ಕ್ನ ಕಲಿಯುವಾಗ ಫ್ರೇಮ್ನ ಹೋಲ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಏನಕ್ಕೆ ಅಂತಂದ್ರೆ ಒಂದ್ ಕೈಯಲ್ಲಿ ದಾರ ಇಟ್ಕೊಂಡಿರ್ತೀವಿ, ಇನ್ನೊಂದ್ ಕೈಯಲ್ಲಿ ನೀಡಲ್ ಇಟ್ಕೊಂಡಿರ್ತೀವಿ. ಸೊ ಎರಡ್ ಕೈಯು ನಮ್ದು ಬ್ಯುಸಿ ಇರೋದ್ರಿಂದ ಫ್ರೇಮ್ನ ನಾವು ಹೆಂಗೆಂಗೋ ಇಟ್ಕೊಂಡು ಮಾಡೋದಕ್ಕಾಗಲ್ಲ. ಸೊ ಇಲ್ಲ ಫ್ರೇಮ್ದು ಸ್ಟ್ಯಾಂಡ್ ಇರ್ಬೇಕು. ಸ್ಟ್ಯಾಂಡ್ ಇಲ್ಲ ಅಂತಂದ್ರೆ, ಅಂದ್ರೆ ನಾವ್ ಇವಾಗಿನೂ ಕಲಿತಾ ಇದೀವಿ, ಸ್ಟ್ಯಾಂಡ್ಗೆಲ್ಲ ಇನ್ವೆಸ್ಟ್ ಮಾಡೋಷ್ಟು ಆ, ಇಲ್ಲ ನಮ್ಗೆ ಅಂತ ಹೇಳಿದ್ರೆ ಅದನ್ನ ಹೇಗೆ ಹೋಲ್ಡ್ ಮಾಡ್ಬೇಕು ಅದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಫಸ್ಟ್ frame ಬಗ್ಗೆ ತಿಳ್ಕೊಬಿಡೋಣ. frame ತಗೊಳ್ಳುವಾಗ ನಿಮಗೆ ಎರಡು ರೀತಿ frame ಬರುತ್ತೆ. ಒಂದು ವುಡನ್ frame ಬರುತ್ತೆ, ಇನ್ನೊಂದು ಪ್ಲಾಸ್ಟಿಕ್ frame ಬರುತ್ತೆ. ನೀವು ತಗೊಳ್ಳುವಾಗ ವುಡನ್ ಫ್ರೇಮೇ ತಗೋಬೇಕಾಗತ್ತೆ, ಓಕೆನಾ? ಏನಕ್ಕೆ ಅಂತಂದ್ರೆ ಪ್ಲಾಸ್ಟಿಕ್ ಫ್ರೇಮಲ್ಲಿ ನಿಮಗೆ ಬಟ್ಟೆ ಹಾಕಿದಾಗ ಜಾರ್ತಾ ಇರುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ಇವಾಗ ಈ ವುಡನ್ ಫ್ರೇಮ್ಗೆ ಬಟ್ಟೆ ಸುತ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಓಕೆನಾ? ನೋಡಿ, ನಾನು ಒಂದು ತೆಳುವಾಗಿರೋ ಪಂಚದ ಬಟ್ಟೆ ಬರುತ್ತಲ್ಲ ಅದನ್ನು ತಗೊಂಡಿದ್ದೀನಿ. ಅದಕ್ಕೆ ಇವಾಗ ಮೂರು ಸೆಂಟಿಮೀಟರ್ ಅಷ್ಟು ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡು ಏನು ಮಾಡಬೇಕು, ಇದನ್ನ ನೋಡಿ ಕಟ್ ಮಾಡ್ಕೊಳ್ಳುವಾಗಲೂ ಅಷ್ಟೇನೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮಾತ್ರ ಈ ಥರ ಕಟ್ ಮಾಡ್ಕೊಳ್ಳಿ ಅಷ್ಟೇನೆ, ಓಕೆನಾ? ನೆಕ್ಸ್ಟ್ ಇದನ್ನ ಕೈಯಲ್ಲೇನೆ ಈ ಥರ ಹರ್ಕೋಬೇಕಾಗತ್ತೆ, ಓಕೆ? ಏನಕ್ಕೆ ಅಂತಂದ್ರೆ ನಾವು ಪೂರ್ತಿಯಾಗಿ ನಾವು ಸಿಸರಲ್ಲೇ ಕಟ್ ಮಾಡ್ಕೊಂಡಾಗ ದಾರಗಳು ಬಿಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ಥರ ಹರ್ಕೊಂಡ್ಬಿಟ್ರೆ ನಮಗೆ ಆ ಥರ ಬಿಟ್ಕೊಳ್ಳೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ, ಅದಕ್ಕೋಸ್ಕರ, ಓಕೆನಾ? ನೋಡಿ, ನೆಕ್ಸ್ಟ್ ಇವಾಗ ಎಕ್ಸ್ಟ್ರಾ ದಾರ ಏನಾದರೂ ಸಿಕ್ಕಿದ್ರೆ ನಿಮ್ಗೆ ಈ ಥರ ನೀಟಾಗಿ ಬಿಡಿಸ್ಕೊಂಡು ಇದನ್ನ ಸುತ್ಕೊಬಿಡ್ಬೇಕಾಗತ್ತೆ. ಸುತ್ಕೊಂಡಾಗ ನಿಮಗೆ ಫ್ರೇಮ್ಗೆ ಬಟ್ಟೆನ ಸುತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಓಕೆ? ನೋಡಿ, ಇದನ್ನ ಫೋಲ್ಡ್ ಆಗಿರೋದನ್ನೆಲ್ಲ ನೋಡಿಕೊಂಡು ಈ ಥರ ನೀಟಾಗಿ ದಾರ ಎಲ್ಲ ತಕ್ಕೊಂಡು ಸುತ್ಕೊಂಡು ಇಟ್ಕೊಬಿಡಿ. ಆವಾಗ ನಿಮಗೆ ಫ್ರೇಮ್ಗೆ ಸುತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈ ಬಟ್ಟೆ ಬದಲು ನೀವು ಇದು ಎಲೆಕ್ಟ್ರಿಷಿಯನ್ ವರ್ಕಲ್ಲೆಲ್ಲ ಬರುತ್ತಲ್ಲ ಟೇಪು, ಆ ಟೇಪ್ನ ಬೇಕಾದರೂ ಸುತ್ಕೋಬೋದು. ಬಟ್ ಅದಕ್ಕಿಂತ ಬಟ್ಟೆನ ಸುತ್ಕೊಳ್ಳೋದು ಒಳ್ಳೇದು ಅಂತ ನನ್ಗನ್ಸುತ್ತೆ, ಓಕೆನಾ? ನೋಡಿ, ಈ ಥರ ಮಾಡಿ ಇಟ್ಕೊಂಡ್ಬಿಡ್ಬೇಕಾಗತ್ತೆ, ಓಕೆ? ಏನಕ್ಕೆ ಈ ಥರ ಬಟ್ಟೆನ ಸುತ್ಕೋಬೇಕು ಅಂತ ಕೇಳೋದಾದಂತಂದ್ರೆ, ನೋಡಿ ಇವಾಗ ಈ ಫ್ರೇಮು ಎಂಥದೇ ಒಳ್ಳೆ frame ತಗೊಂಡ್ರು ಇದರಲ್ಲಿ ಸಿಬ್ರು ಅನ್ನೋದಿರುತ್ತೆ, ಓಕೆನಾ? ಅದಕ್ಕೋಸ್ಕರ ನೀವು ಈ ಥರ ಬಟ್ಟೆನ ಸುತ್ತಿಟ್ಕೊಂಡ್ಬಿಟ್ಟಾಗ ಇದು ಏನು ಸಿಬ್ರು ಬಂದಿರೋದಾಗ್ಲಿ ಅಥವಾ ಚಿಕ್ಕ ಚಿಕ್ಕ ಎಡ್ಜಸ್ ಬಂದಿರುತ್ತಲ್ವಾ, ಅದೆಲ್ಲ ಕವರ್ ಆಗ್ಬಿಡುತ್ತೆ. ಆವಾಗ ನಿಮಗೆ ಬಟ್ಟೆ ಡ್ಯಾಮೇಜ್ ಆಗೋದು ಅವಾಯ್ಡ್ ಆಗುತ್ತೆ. ಓಕೆನಾ? ಇವಾಗ ಸಿಲ್ಕ್ ಬಟ್ಟೆ ಎಲ್ಲ ತೊಗೊಂಡಿರ್ತೀರಾ, ರೇಷ್ಮೆ ಸೀರೆದು ಅಷ್ಟು ಅಷ್ಟೊಂದು ದುಡ್ಡು ಕೊಟ್ಟಿರ್ತಾರೆ. ಅದೇನಾದರೂ ಡ್ಯಾಮೇಜ್ ಆಯ್ತು ಅಂದರೆ ಮತ್ತೆ ಅದೇ ಬಟ್ಟೆ ಸಿಗಲ್ಲ ಅಲ್ವಾ? ಅದಕ್ಕೋಸ್ಕರ ನಾವು ಆದಷ್ಟು ನಾವು ಬಟ್ಟೆನ ಪ್ರೊಟೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಬೇಕಾಗುತ್ತೆ. ಸೊ ನೋಡಿ, ಸುತ್ಕೊಳ್ಳುವಾಗಲೂ ಅಷ್ಟೇ ಇದೇನು ಅಗಲ ಬಂದಿದೆ ಅಲ್ವಾ, ನೋಡಿ ಈ ಅಗಲದಲ್ಲಿ ಅರ್ಧದಷ್ಟು ಕವರ್ ಆಗೋ ಥರ ನೋಡಿ ಈ ಥರ ಅದ್ರ ಮೇಲ್ಗಡೆ ಹಾಕೋಬೇಕಾಗತ್ತೆ. ನೋಡಿ ಮತ್ತೆ ತೋರಿಸ್ಕೊಡ್ತೀನಿ. ಇದೆರಡರ ಮಧ್ಯದಲ್ಲಿ ನೋಡಿ ಇದಿಲ್ಲಿ ಅರ್ಧಕ್ಕೆ ಈ ಥರ ಕವರ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಆವಾಗ ಎರಡು ಲೇಯರು ಬಟ್ಟೆ ಸುತ್ಕೊಂಡು ಹೋಗ್ತೀವಿ. ಓಕೆನಾ? ಈ ಥರ ಸುತ್ಕೊಂಡು ಇಟ್ಕೋಬೇಕಾಗತ್ತೆ. ನೋಡಿ ಈಸಿಯಾಗಿ ಸುತ್ತಿಟ್ಕೋಬೋದು. ಒಂದ್ಸಲ ಸುತ್ತಿಟ್ಕೊಂಡ್ರೆ ನಿಮಗೆ ಎಷ್ಟೋ ವರ್ಷಗಳ ಕಾಲ ಇದನ್ನ ಯೂಸ್ ಮಾಡ್ಕೋಬೋದು. ಆರಾಮಾಗಿ ಏನು ತೊಂದರೆ ಆಗಲ್ಲ, ಯೂಸ್ ಮಾಡ್ಕೋಬೋದು. ಮತ್ತೆ ಬಟ್ಟೆನೂ ಸೇಫ್ ಆಗಿರುತ್ತೆ. ಓಕೆ ನೋಡಿ ಈ ಥರ ಎಂಡ್ ಮಾಡಿದ್ಮೇಲೆ ಇದನ್ನ ನೀಟಾಗಿ, ಇದು ಇನ್ನರ್ ಲೂಪ್ ಆಗಿರೋದ್ರಿಂದ ಈ ಥರ ಒಳಗಡೆಗೆ ನಾನು ಫೋಲ್ಡ್ ಮಾಡಿಬಿಟ್ಟು ಇದನ್ನ ಹೊಲ್ಕೊಬಿಡ್ತೀನಿ ಬಟ್ಟೆನ. ಓಕೆನಾ? ಔಟರ್ ಲೂಪ್ಗೆ ನೀವು ಹೊರಗಡೆಗೆ ಈ ಥರ ಫೋಲ್ಡ್ ಮಾಡಿಬಿಟ್ಟು ಹೊಲ್ಕೋಬೇಕಾಗತ್ತೆ. ಓಕೆ, ಇದು ದೊಡ್ಡ frame ಆಗಿರೋದ್ರಿಂದ ನನಗೆ ಬಟ್ಟೆ ಏನು ತಗೊಂಡಿದೆ ಅದು ಅರ್ಧಕ್ಕೆ ಮುಗ್ದಿದೆ. ಅದಕ್ಕೇ ಇವಾಗ ನೀಟಾಗಿ ಇದನ್ನು ಹೊಲ್ಕೊಂಡಾದ್ಮೇಲೆ ಮತ್ತೆ ನಾನು ಇದನ್ನು ನೋಡಿ ಈ ಥರ ಹೊಲ್ಕೊಂಡಾದ್ಮೇಲೆ ಇದಕ್ಕೆ ಮತ್ತೆ ಬಟ್ಟೆ ತಗೊಂಡು ಇದೇ ರೀತಿ ಸುತ್ಕೊಂಡು ಹೋಗ್ತೀನಿ. ಓಕೆ, ಇನ್ನರ್ ಲೂಪು ಮತ್ತು ಔಟರ್ ಲೂಪು ಎರಡಕ್ಕೂ ಇದೇ ಥರ ಬಟ್ಟೆನ ಸುತ್ತಿಟ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮಗೆ ಇದು ಬಟ್ಟೆಗಿಂತ ನನಗೆ ಅದೇ ಕನ್ವೀನಿಯೆಂಟ್ ಆಗಿದೆ ಅಂತಂದರೆ ನೀವು ಸೆಲ್ಲೋ ಟೇಪ್ನ ಸುತ್ಕೋಬೋದು. ಓಕೆನಾ? ನೋಡಿ ಮತ್ತೆ ಇದು ಎಂಡಿಗೆ ನೀಟಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು ಸೂಜಿ ಮತ್ತು ದಾರನ ತಗೊಂಡು ನೀಟಾಗಿ ಹೊಲ್ಕೊಂಡ್ಬಿಟ್ರೆ ಆಯಿತು. ಇದೇನು ಬಿಚ್ಕೊಳ್ಳಲ್ಲ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಓಕೆನಾ? ಈ ಥರ ಮಾಡಿಟ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ಬಟ್ಟೆ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಬಟ್ಟೆ ಡ್ಯಾಮೇಜ್ ಆಗೋದು ತುಂಬ ಅವಾಯ್ಡ್ ಆಗುತ್ತೆ. ಓಕೆನಾ? ಫಸ್ಟ್ ಥಿಂಗು ಈ ಥರ ಫ್ರೇಮ್ನ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋದು. ಓಕೆನಾ? ಇದು eighteen inches frame, aari work ಮಾಡೋದಕ್ಕೆ ಇದು ಸೂಟ್ ಆಗುತ್ತೆ. ಓಕೆನಾ? ನೆಕ್ಸ್ಟು ಫ್ರೇಮ್ದು ಹೋಲ್ಡರ್ ಬಗ್ಗೆ ನೋಡೋಣ. ಓಕೆನಾ? ಇದು ನನ್ನ ಹತ್ರ ಇರೋದು ವುಡನ್ frame stand. ಇಲ್ಲಿ ನೋಡಿ ಇದೇ ಥರ ಈ ಕಡೆನೂ ಒಂದಿದೆ, ಬಟ್ ಏನು ಅಂದರೆ ವರ್ಕ್ ಮಾಡುವಾಗ ಕೈಗೆ ಟಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ಸೈಡ್ದು ಎತ್ತಿಟ್ಟಿದ್ದೀನಿ. ಓಕೆನಾ? ಇದೇ ಥರ ಆ ಕಡೆನೂ ಇದೆ. ಓಕೆ, ನೆಕ್ಸ್ಟ್ ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಅಂದರೆ ಟೈಟ್ ಮಾಡ್ಕೊಳ್ಳೋದಕ್ಕೆ ಈ ಥರ ಇದು ಕೊಟ್ಟಿರ್ತಾರೆ, ನಿಮಗೆ ಸ್ಕ್ರೂ ಕೊಟ್ಟಿರ್ತಾರೆ. ಮತ್ತು ಇದನ್ನು ಹೀಗೆ ಹೀಗೇನು ಮಾಡ್ಕೋಬೋದು, ಅಂದರೆ ನಿಮ್ಮ ಕಡೆಗೆ ತಿರುಗಿಸ್ಕೊಂಡು ವರ್ಕ್ ಮಾಡೋದಕ್ಕೂ ಅಡ್ಜಸ್ಟ್ ಮಾಡ್ಕೋಬೋದು. ಹೀಗೆ ಫ್ರೇಮ್ಗೆ ಬಟ್ಟೆನ ಫಿಕ್ಸ್ ಮಾಡಾದ್ಮೇಲೆ ಇದನ್ನು ನೀಟಾಗಿ ಈ ಥರ ಫಿಕ್ಸ್ ಮಾಡಿಕೊಂಡು ಟೈಟ್ ಮಾಡಿಕೊಂಡು ನೀವು ವರ್ಕ್ ಮಾಡ್ಕೋಬೋದು. ನೋಡಿ ಈ ಥರ ನಿಮಗೆ ಯಾವ ಕಡೆಗೆ ಬೇಕೋ ಆ ಕಡೆ ತಿರುಗಿಸ್ಕೋಬೋದು ಆರಾಮಾಗಿ. ನೋಡಿ ಈ ಥರ ಬೇಕಾದರೂ ಇಟ್ಕೊಂಡು ನೀವು ವರ್ಕ್ ಮಾಡ್ಕೋಬೋದು. ಈ ಸ್ಟ್ಯಾಂಡ್ ಅಂತೂ ತುಂಬ ಕನ್ವೀನಿಯೆಂಟ್ ಆಗಿದೆ ಮತ್ತು ಕಡಿಮೆನೋ ದುಡ್ಡು, ಆರಾಮಾಗಿ ಇಟ್ಕೊಂಡು ವರ್ಕ್ ಮಾಡ್ಕೋಬೋದು. ಯಾವ ವರ್ಕ್ ಬೇಕಾದರೂ ನೀವು ಮಾಡ್ಕೋಬೋದು. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು Aari work stand. ಇದು ರೆಗ್ಯುಲರ್ ಆಗಿ ನೋಡಿರ್ತೀರಾ, ಎಲ್ಲರೂ ಯೂಸ್ ಮಾಡ್ತಾರೆ ಇದನ್ನ. ಇದನ್ನು ಅಷ್ಟೇನೆ ನೀವು ಬೇಡ ಅಂದಾಗ ಬಿಚ್ಚಿಟ್ಕೋಬಹುದು. ಈ ತರ ಸ್ಕ್ರೂಗಳು ಕೊಟ್ಟಿರ್ತಾರೆ.
ಇದನ್ನು ಅಷ್ಟೇ ತುಂಬ ಈಸಿಯಾಗಿ ನೀವು ವರ್ಕ್ ಮಾಡ್ಬೋದು ಇದರಲ್ಲೂ. ಇದು ಏಯ್ಟೀನ್ ಇಂಚಸ್ದು ಸ್ಟ್ಯಾಂಡ್ ಇದು. ಅದಕ್ಕೆ ಏಯ್ಟೀನ್ ಇಂಚಸ್ದು ಫ್ರೇಮು ಜೊತೆಗೇನೆ ಬಂದಿರುತ್ತೆ, ಓಕೆನಾ. ಇದು ಅಷ್ಟೇನೆ ನೋಡಿ, ಈ ಥರ ಬಟ್ಟೆನ ಫ್ರೇಮ್ಗೆ ಫಿಕ್ಸ್ ಮಾಡಿಕೊಂಡು ಈ ಥರ ಇಟ್ಕೊಂಡು ನೀವು ಆರಾಮಾಗಿ ಕುತ್ಕೊಂಡು ವರ್ಕ್ ಮಾಡ್ಕೋಬೋದು. ಈ frame stand ಅಷ್ಟೇನೆ ನೀವು ಕನ್ವೀನಿಯೆಂಟಾಗಿ ಇಟ್ಕೊಂಡು ವರ್ಕ್ ಮಾಡ್ಕೋಬೋದು. ಮತ್ತೆ ಬೇಡ ಅಂತಂದಾಗ ನೀವು ಈ ಸ್ಕ್ರೂ ಎಲ್ಲ ಆರಾಮಾಗಿ ಬಿಚ್ಚಿಬಿಟ್ಟು ಇದನ್ನ ಎತ್ತಿ ಬೇಕಾದ್ರೂ ಇಟ್ಕೊಬಿಡ್ಬೋದು. ಇದು ಚೆನ್ನಾಗಿದೆ, ಓಕೆನಾ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಫ್ರೇಮ್ಲೆಸ್ ಸ್ಟ್ಯಾಂಡ್. ಇದು ನೋಡಿ ಈ ತರ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದು ನನಗೆ ತುಂಬಾ ಇಷ್ಟ ಆಗೋದು ಈ ಸ್ಟ್ಯಾಂಡ್, ಓಕೆನಾ. ತುಂಬಾ ಕನ್ವೀನಿಯೆಂಟ್ ಆಗಿದೆ ಮತ್ತೆ ತುಂಬಾ ಚೆನ್ನಾಗಿದೆ ಇದು. ಯಾವ ತರ ನೋಡಿ, ಇದನ್ನ ನೀವು ಬೇಕಾದ್ರೆ ಯಾವ್ದಾದ್ರು ಸೋಫಾ ಮೇಲೋ ಎಲ್ಲಾದ್ರೂ ಕುತ್ಕೊಂಡ್ ಬೇಕಾದ್ರೆ ನೋಡಿ, ಇದು ಆರಾಮಾಗಿ ಒಳಗಡೆ ಹೊರಟೋಗ್ಬಿಡುತ್ತೆ. ಆರಾಮಾಗಿ ನೀವು ಸೋಫಾ ಮೇಲೆ ಕುತ್ಕೊಂಡು ಆರಾಮಾಗಿ ವರ್ಕ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ ಇದನ್ನು ಅಷ್ಟೇನೆ. ನೋಡಿ ಯಾವ ತರ ಬೇಕಾದ್ರೂ ಬೆಂಡ್ ಮಾಡ್ಕೋಬಹುದು. ಮತ್ತೆ ಕೆಳಗಡೆ ನೋಡಿ ಇದು ಸ್ಟ್ಯಾಂಡ್ ಅಡ್ಜಸ್ಟ್ ಮಾಡ್ಕೋಬಹುದು. ನಿಮ್ಗೆ ಎಷ್ಟು ಹೈಟಿಗೆ ಬೇಕು ಅಷ್ಟು ಹೈಟಿಗೆ ಇದು ಕನ್ವೀನಿಯೆಂಟ್ ಆಗಿ ಅಡ್ಜಸ್ಟ್ ಆಗುತ್ತೆ ಇದು, ಓಕೆನಾ. ಮತ್ತೆ ಇನ್ನೊಂದು ನೋಡಿ, ಕೆಳಗಡೆ ಈ ತರ ಟ್ರಯಾಂಗಲ್ ಶೇಪಲ್ಲಿ ಕೊಟ್ಟಿದ್ದಾರಲ್ವಾ, ಆರಾಮಾಗಿ ಕೆಳಗಡೆ ಹೊರ್ಟೋಗ್ಬಿಡುತ್ತೆ. ನೋಡಿ ನೀಟಾಗಿ ಹೊರ್ಕೊಂಡು ಕುತ್ಕೊಂಡು ಆರಾಮಾಗಿ ವರ್ಕ್ ಮಾಡ್ಕೋಬಹುದು. ಬೆನ್ನೋವು ಬರೋದಾಗ್ಲಿ ಏನೂ ಆಗಲ್ಲ, ಚೆನ್ನಾಗಿದೆ. ಮತ್ತೆ ಇದಕ್ಕೆ ಬಟ್ಟೆ ಫಿಕ್ಸ್ ಮಾಡೋದಷ್ಟೇ ತುಂಬಾ ಈಸಿ, ಆರಾಮಾಗಿ ಯೂಸ್ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿದೆ. ನಾನ್ ರೆಕಮೆಂಡ್ ಮಾಡೋದು ಇದೇ ಸ್ಟ್ಯಾಂಡ್, ಓಕೆನಾ. ತುಂಬಾ ಚೆನ್ನಾಗಿದೆ, ಇದನ್ನ ಬೇಕಾದ್ರೆ ಯೂಸ್ ಮಾಡಿ ನೋಡಿ, ಓಕೆ. ಇದಕ್ಕೆ ಬಟ್ಟೆ ಫಿಕ್ಸ್ ಮಾಡೋದು ಅಷ್ಟೇ ತುಂಬಾನೇ ಈಸಿ. ನೋಡಿ ಇಲ್ಲಿ ನೀವು ಬಟ್ಟೆನ ನೀಟಾಗಿ ಈ ತರ ಹಾಕೋಬಿಡಿ ಅಷ್ಟೇ, ಓಕೆನಾ. ನೆಕ್ಸ್ಟು ಇದ್ರ ಜೊತೆಗೇನೆ ಈ ತರ ಕ್ಲಿಪ್ಸ್ಗಳನ್ನ ಕೊಟ್ಟಿರ್ತಾರೆ, ಓಕೆನಾ. ಈ ತರ ಕ್ಲಿಪ್ಸ್ ಎರಡು ಬಾಕ್ಸ್ ಬಂದಿದೆ ಇದ್ರ ಜೊತೆಗೆ. ನೋಡಿ ಒಂದೊಂದರಲ್ಲಿ ಹನ್ನೆರಡು ಹನ್ನೆರಡು ಇದೆ, ಟೋಟಲ್ ಟ್ವೆಂಟಿ ಫೋರ್ ಕ್ಲಿಪ್ಸ್ ಇದೆ ಈ ತರ, ಓಕೆನಾ. ಈ ತರ ಬಟ್ಟೆನ ಹಾಕೊಂಡಾದ್ಮೇಲೆ ಈ ಕ್ಲಿಪ್ಸ್ನ ಒಂದ್ ಕಡೆಯಿಂದ ಈ ತರ ಹಾಕೊಂಡು ಹೋಗೋದಷ್ಟೇನೆ. ಬಟ್ಟೆನೂ ಸೇಫ್ ಆಗಿರುತ್ತೆ, ಆ ಇದೇನಾರು ಕಿತ್ತೋಗುತ್ತೆ ಆ ಥರ ಎಲ್ಲ ಏನು ಭಯ ಇರಲ್ಲ. ನೀಟಾಗಿ ಬಟ್ಟೆನೂ ಸೇಫ್ ಇರುತ್ತೆ, ಮತ್ತೆ ವರ್ಕ್ ಮಾಡೋದಕ್ಕೂ ಈಸಿ ಇರುತ್ತೆ. ಇದು ಅಷ್ಟೇನೆ, ಅಷ್ಟು ಅಂತ ಏನು ಕಾಸ್ಟ್ ಆಗಲ್ಲ. ನಾನು ಇದ್ರದ್ದು ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದ್ಸಲ ಚೆಕ್ ಮಾಡಿಬಿಟ್ಟು ನೋಡಿ, ಓಕೆನಾ. ನೋಡಿ ಈ ಥರ ಕ್ಲಿಪ್ಸ್ನ ಒನ್ ಬೈ ಒನ್ ಒಂದ್ ಕಡೆಯಿಂದ ಹಾಕೊಂಡು ಹೋಗ್ಬೇಕು ಅಷ್ಟೇನೆ, ಓಕೆನಾ. ಮತ್ತೆ ಇದು ಅಷ್ಟೇನೆ ಒಳ್ಳೆ ಗೇಜ್ ಇದೆ, ಮತ್ತೆ ವರ್ತ್ ಅನ್ನಿಸ್ತು ನನಗೆ, ತುಂಬ ವರ್ತ್ ಅನ್ನಿಸ್ತು, ತುಂಬ ಕನ್ವೀನಿಯಂಟ್ ಆಗಿದೆ. ನನ್ಗೆ ತುಂಬ ಇಷ್ಟ ಆಯಿತು ಈ frame ಅಂತೂ, ಫ್ರೇಮ್ದು ಸ್ಟ್ಯಾಂಡು ನೋಡಿ ಈ ಥರ. ಮತ್ತೆ ಇದೇನು ಅಂತಂದ್ರೆ ನಿಮಗೆ ಆರಿ ವರ್ಕ್ ಅಷ್ಟೇ ಅಲ್ಲ, ಯಾವುದೇ ವರ್ಕ್ ಮಾಡೋದಕ್ಕೂ ಯೂಸ್ ಆಗುತ್ತೆ. ಇವಾಗ ಈ frame ಯೂಸ್ ಮಾಡಿಕೊಂಡು ಪಂಚ್ ನೀಡಲ್ದು ಎಂಬ್ರಾಯ್ಡ್ರಿ ಬರುತ್ತಲ್ಲ, ಅದನ್ನು ಮಾಡ್ಕೋಬಹುದು, ಎಲ್ಲ ಥರನೂ ಬೇಕಾದ್ರೂ ಮಾಡ್ಕೋಬಹುದು. ತುಂಬ ಚೆನ್ನಾಗಿದೆ, ಆರಿ ವರ್ಕ್ ಮಾಡ್ಬೋದು, ಆರಿ ವರ್ಕ್ಗಂತೂ ತುಂಬ ಚೆನ್ನಾಗಿದೆ, ಓಕೆನಾ. ನೋಡಿ ಈ ಥರ ಬಟ್ಟೆನ ಸ್ಟ್ರೆಚ್ ಮಾಡಿಬಿಟ್ಟು ಈ ಥರ ಕ್ಲಿಪ್ಗಳನ್ನ ಹಾಕೊಳ್ಳೋದಷ್ಟೇನೆ.
ಸ್ವಲ್ಪ ಟೈಟ್ ಇರುತ್ತೆ ನೋಡಿ. ನೆಕ್ಸ್ಟು ಈಗ ಒಂದು ಸೈಡ್ ಆಯ್ತಲ್ವಾ, ನೀಟಾಗಿ ಎಳ್ದಿಟ್ಕೊಂಡು ಅಪೋಸಿಟ್ ಸೈಡ್ಗೆ ಈ ಥರ ಹಾಕ್ಕೊಳ್ಳೋದಷ್ಟೇ. ನೋಡಿ, ಸ್ವಲ್ಪ ಬಟ್ಟೆನ ಈ ಥರ ಎಳ್ಕೋಬೇಕು. ಎಳ್ಕೊಂಡು ಟೈಟ್ ಮಾಡಿಕೊಂಡು ನಾವು ಕ್ಲಿಪ್ ಹಾಕಿದಾಗ ನಾವು ಎಷ್ಟು ಟೈಟ್ ಮಾಡಿರ್ತೀವಲ್ವ ಅದು ಲೂಸೇ ಆಗಲ್ಲ, ಹಿಂಗೆ ಇರುತ್ತೆ. ಓಕೆನಾ? ತುಂಬ ಚೆನ್ನಾಗಿದೆ ಇದಂತೂ. ನನ್ನ ಹತ್ರ frame stand ಇಲ್ಲ, ಇವಾಗಲೇ ತಗೊತಾ ಇದ್ದೀನಿ ಅಂತಂದರೆ ಇದನ್ನೇ ತಗೊಳ್ಳಿ, ನಾನು ಇದನ್ನೇ ರೆಕಮೆಂಡ್ ಮಾಡ್ತೀನಿ. ಓಕೆನಾ? ತುಂಬ ಕನ್ವೀನಿಯಂಟ್ ಆಗಿದೆ ನೋಡಿ. ಆ ಟೈಟ್ ಮಾಡಿ ಹಾಕಿರ್ತೀವಲ್ವ ಅದು ಲೂಸೇ ಆಗಲ್ಲ, ನೀಟಾಗಿ ಹಂಗೆ ಟೈಟ್ ಆಗಿರುತ್ತೆ. ಆರಿ ವರ್ಕ್ ಮಾಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಮತ್ತೆ ಈ ಥರ ಆರಾಮಾಗಿ ಕುತ್ಕೊಂಡು ವರ್ಕ್ ಮಾಡ್ಕೋಬೋದು. ಓಕೆನಾ? ಮತ್ತು ಇನ್ನೊಂದೇನು ಅಂತಂದರೆ ನೋಡಿ, ಈ ಥರ ಬೆಂಡ್ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬೇಕು ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು. ಅಡ್ಜಸ್ಟ್ ಮಾಡಿಕೊಂಡು ವರ್ಕ್ ಮಾಡ್ಕೊಬೋದು. ನೋಡಿ, ಈ ಥರ ಆಗುತ್ತೆ ಇದು. ನೆಕ್ಸ್ಟು ಇದು ಸ್ಪೇಸು ಅಷ್ಟೇನೆ ನೋಡಿ, ಎರಡು ಸ್ಲೀವ್ಸ್ನ ಒಟ್ಟಿಗೆ ಮಾಡ್ಕೋಬೋದು. ಮತ್ತು ಎಷ್ಟೇ ದೊಡ್ಡದು ನೆಕ್ ಲೈನ್ ಇದ್ರೂ ಅದಕ್ಕೂ ಆರಾಮಾಗಿ ವರ್ಕ್ ಮಾಡ್ಕೋಬೋದು. ತುಂಬ ಸಫಿಷಿಯೆಂಟಾಗಿ ಸ್ಪೇಸ್ ಸಿಗುತ್ತೆ ನಿಮಗೆ. ಓಕೆನಾ? ಮತ್ತು ಈ ಎಲ್ಲ ಫ್ರೇಮ್ಸ್ನು ನಾನು ತಗೊಂಡಿರೋದು ಅಮೆಜಾನ್ನಲ್ಲಿ. ಅದ್ರದ್ದು ಲಿಂಕ್ ಇದೆ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಿದ್ರೆ ಚೆಕ್ ಮಾಡಿ. ಓಕೆನಾ? ಮತ್ತು ಎಲ್ಲನೂ ಅಷ್ಟೇ, ಅಷ್ಟೊಂದು ರೇಟ್ ಏನಿಲ್ಲ, ಅಫೋರ್ಡಬಲ್ ಇದೆ. ಓಕೆನಾ?
ಇವಾಗ ನಮ್ಮ ಹತ್ರ frame stand ಎಲ್ಲ ಇಲ್ಲ, ಅದಕ್ಕೆಲ್ಲ ಇನ್ವೆಸ್ಟ್ ಮಾಡೋಷ್ಟು ಆಗಲ್ಲ ಇವಾಗ ಅಂತ ಏನಾದ್ರು ಇತ್ತು ಅಂತಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಒಂದ್ ಕಡೆ ನೀಟಾಗಿ ಆರಾಮಾಗಿ ಕುತ್ಕೊಳ್ಳಿ. ನೆಕ್ಸ್ಟು ಫ್ರೇಮ್ಗೆ ಬಟ್ಟೆನ ಫಿಕ್ಸ್ ಮಾಡ್ಕೊಂಡಾದ್ಮೇಲಿಂದ ನೋಡಿ ಈ ತರ ಹೋಲ್ಡ್ ಮಾಡಬೇಕು. ನಮ್ಮ ತೊಡೆ ಭಾಗ ಮತ್ತೆ ನಮ್ಮ ಹೊಟ್ಟೆ ಭಾಗದಲ್ಲಿ ಈ ತರ ಫ್ರೇಮ್ನ ಹೋಲ್ಡ್ ಮಾಡ್ಕೋಬೇಕು. ಅವಾಗ ಇದು ಟೈಟಾಗಿ ಕುತ್ಕೊಂಡಿರುತ್ತೆ. ಸೊ ನಮಗೆ ಆರಾಮಾಗಿ ನೋಡಿ ಈ ತರ ಇಟ್ಕೊಂಡಾಗ ಆರಾಮಾಗಿ ನಾವು ವರ್ಕ್ ಮಾಡ್ಕೋಬಹುದು. ಓಕೆನಾ? ಈ ತರ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ನನ್ನೆಲ್ಲ ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಏನೇ ಕ್ವೆಶನ್ಸ್ ಇದ್ರೂ ಏನೇ ಡೌಟ್ಸ್ ಇದ್ರೂ ಅವಾಗ್ಲೇನೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಓಕೆನಾ? Thanks for watching. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.